ಹಾಯ್, ಎಂಚೊಲ್ಲರ್ ಮಾತೆರ್ಲ? ನಮ ಇನಿ ಪ್ರಾನ್ಸ್ ಗ್ರೀನ್ ಮಸಾಲಡ್ ಒಂಜಿ ಶೋಕುದ ಘೀ ರೋಸ್ಟ್ ಮನ್ಪುಗ ಅವಂದೆ. ಯಾಪಲ ರೆಡ್ ಚಿಲ್ಲಿ ಮಾತ ಪಾಡ್ದ್ ಘೀ ರೋಸ್ಟ್ ಮನ್ಪುವನೆ, ಆಂಡ ಇನಿ ಒಂತೆ ಚೇಂಜಿಗ್ ಶೋಕುದ ಒಂಜಿ ಗ್ರೀನ್ ಮಸಾಲಡ್ ಟ್ರೈ ಮನ್ಪುಗ. ಆ್ಯಕ್ಚುಲಿ ಉಂದು ಎನ್ನ ಡಿಶ್ ಅತ್ತ್, ಎನ್ನ ಕಂಡನಿ ಎಂಕ್ ಪಂದ್ ಕೊರೊಂದುಪ್ಪುನು. ಯಾನ್ ಜಸ್ಟ್ ಮಲ್ತೊಂದುಲ್ಲೆ ಆತೆ. ಉಂದು ಆರ್ನ ಡಿಶ್. ಸೊ ಉಂದು ಡೆಡಿಕೇಟ್ ಮಲ್ತೊಂದುಪ್ಪುನು ಎನ್ನ ಕಂಡನಿಗ್ ಅವಂದೆ. ನಮ ಮೂಲು ಇತ್ತೆ ಸೆವೆನ್ ಫಿಫ್ಟಿ ಗ್ರಾಮ್ಸ್ ದಾತ Tiger prawns ದೆತೊಂದೆ. ಸೆವೆನ್ ಫಿಫ್ಟಿ ಗ್ರಾಮ್ಸ್ ಖಾಲಿ ಎಲೆ ಪೀಸ್ ಬೈದಿನಿ. ನೆಕ್ ಯಾನ್ ಪಿಂಕ್ ಸಾಲ್ಟ್ ಆ್ಯಡ್ ಮಂತೊಂದುಲ್ಲೆ, ಪೌಡರ್ ಸಾಲ್ಟ್. ಐರ್ದ್ ಬೊಕ್ಕ ಒಂತೆ ಜಿಂಜರ್ ಗಾರ್ಲಿಕ್ ದೆತೊಂದೆ, ಒಂಜಿ ಸ್ಪೂನ್ ದಾತ್ ಯಾವುಂಡು, because ಖಾಲಿ ಎಲೆ ಮೀನು ಉಪ್ಪುನತೆ ಪ್ರಾನ್ಸ್ ಅಂಚಾಯಿನೆರ್ದಾದ್. ಐರ್ದ್ ಬೊಕ್ಕ ಒಂತೆ ಮಂಜೊಲ್ದ ಪೊಡಿ ಆ್ಯಡ್ ಮಂತೊಂದುಲ್ಲೆ. ಐರ್ದ್ ಬೊಕ್ಕ ಒಂಜಿ ಅರ್ಧ ಲೆಮನ್ ಸ್ಕ್ವೀಸ್ ಮಂತುದು ಉಂದೆನ್ ಶೋಕ್ ಮಲ್ತುದು ಮ್ಯಾರಿನೇಟ್ ಮಲ್ತುದು ದೀವೊನ್ಗ ಒಂಜಿ ಹಾಫ್ ಆನ್ ಅವರ್. ಮಸಾಲಾಗ್ ಯಾನ್ ಒಂಜಿ ಸ್ಪೂನ್ ದಾತ್ ಕೊರಿಯಂಡರ್ ಸೀಡ್ಸ್ ದೆತೊಂದೆ, ಹಾಫ್ ಸ್ಪೂನ್ ಜೀರಾ ಸೀಡ್ಸ್ ದೆತೊಂದೆ, ಬೊಕ ಒಂಜಿ ಅರ್ಧ ಸ್ಪೂನ್ ದಾತ್ ಅಜ್ವೈನ್ ಓಮ ಪನ್ಪತುಲೆ ಅವೆನ್ ದೆತೊಂದೆ. ನೆಕ್ಕೆ ಯಾನ್ ಒವ್ವೇ ರೀತಿದ ಆಯಿಲ್ ಆವಡ್ ಗೀ ಆವಡ್ ಪಾಡೊಂದಿಜ್ಜಿ ಮಸಾಲಾಗ್, ಡ್ರೈ ಆದ್ ಫ್ರೈ ಮಂತೊಂದುಲ್ಲೆ. ಕರೆಂಚರೆ ಬುಡೊರ್ಚಿ ನನ, ಕರೆಂಚಿಡ ಮಸಾಲ ಕೈಪೆ ಬರ್ಪುಂಡು. ಐರ್ದ್ ಬೊಕ್ಕ ನಮ ನೆಕ್ಕ್ ಒಂಜಿ ಎಲ್ಯ ತುಂಡುದಾತ್ ಶುಂಠಿ, ಒಂಜಿ ನಾಲೈನ್ ಬೆಳ್ಳುಳ್ಳಿ, ಐರ್ದ್ ಬೊಕ್ಕ ಒಂಜಿ ಐನಾಜಿ ಗ್ರೀನ್ ಚಿಲ್ಲಿ ಆ್ಯಡ್ ಮಲ್ತೊನ್ಗ. ಲೈಟ್ ಫ್ರೈ ಮನ್ಪುಗ. ಐರ್ದ್ ಬೊಕ್ಕ ಒಂಜಿ ಎಲ್ಯ ಮಿಕ್ಸಿ ಜಾರ್ಗ್ ಒಂತೆ ಕೊತ್ತಂಬರಿ ಸೊಪ್ಪು ಪಾಡ್ದ್ ಈ ಒರಿನ ಫ್ರೈ ಮಂತಿನ ಮಸಾಲಾನ ಆ್ಯಡ್ ಮಲ್ತೊನ್ಗ. ಇತ್ತೆ ಪುಳಿಪ್ಪೆನ ಆಯೆರೆಗೋಸ್ಕರ ಯಾನ್ ಒಂತೆ ಪುಳಿ ಪಾಡುವೆ. ಒವ್ವೇ ರೀತಿದ ಟೊಮ್ಯಾಟೊ ಯೂಸ್ ಮಂತೊಂದಿಜ್ಜ, ಐನ್ ಚಾಯ್ ನೆರ್ದಾದ್ ಎಲ್ಯ ಪೀಸ್ ಪುಳಿ ತೂವೊಂದುಲ್ಲರತೆ ಅತೆ ಎಲ್ಯ. ಒಂತೆ ನೀರು ಆ್ಯಡ್ ಮಂತುದು ಒಂದೆನ್ ಶೋಕ್ ಪೇಸ್ಟ್ ಮಂತೊನ್ಗ. ಇತ್ತೆ ಒಂಜಿ ಪ್ಯಾನ್ ಯಾನ್ ಗೀ ದೆತೊನೊಂದುಲ್ಲೆ. ಐಕ್ ಒಂತೆ ಕರಿ ಲೀವ್ಸ್ ಪಾಡ್ದು ಒಂಜಿ ಆನಿಯನ್ ಶೋಕ್ ಸ್ಲೈಸ್ ಮಲ್ತೊಂದು ಪಾಡ್ದು ಫ್ರೈ ಮಂತೊನ್ಗ. ನೆಕ್ಸ್ಟ್ ನಮ ನೆಕ್ ಕಡೆಯೊಂದಿನ ಮಸಾಲ ಉಂಡತೆ ಗ್ರೀನ್ ಮಸಾಲ ಉಂದೇನು ಆ್ಯಡ್ ಮಲ್ತೊನ್ಗ. ಒಂತೆ ಉಪ್ಪು ಚಪ್ಪೆ ಪಂದಾಂಡ್, ಸೊ ಯಾನ್ ಮೂಲು ಸಾಲ್ಟ್ ಆ್ಯಡ್ ಮಲ್ತೊಂದೆ. ನಿಕುಲು ಬೋಡಾಂಡ ಆ್ಯಡ್ ಮನ್ಪುಲೆ, ನಮ್ಮ ಪ್ರೌನ್ಸ್ಗ್ಲ ಪಾಡ್ದು ಉಪ್ಪತೆ ಅಂಚಾದ್ ತೂದು ಪಾಡೊಂದೆ. ಮೂಲು ಮ್ಯಾರಿನೇಟ್ ಮಂದಿನ ಪ್ರೌನ್ಸ್ನ್ ಆ್ಯಡ್ ಮಂತೊಂದುಲ್ಲೆ. ಉಂದೆನಿತ್ತೆ ಶೋಕ್ ಮಲ್ತುದು ಆ ಮಸಾಲದೊಟ್ಟು ಫ್ರೈ ಮಂತೊನ್ಗ. ಒಂಜಿ ರಡ್ಡೆರ್ದ್ ಮೂಜಿ ನಿಮಿಷ ಯಾರುಂಡು. ಪ್ರಾನ್ಸ್ ಮಸ್ತ್ ಬೇಯ್ಪಾಯೆರ್ ಪಂದಾಂಡ ರಬ್ಬರ್ ದಲಕ ಆಪುಂಡು. ಅಂಚಾಯಿನೆರ್ದಾದ್ ಒಂತೆ ಹೈ ಸ್ಪೀಡ್ ಒಂಜಿ ಫೈವ್ ಟು ಸಿಕ್ಸ್ ಮಿನಿಟ್ಸ್ ಯಾರುಂಡು ಬೇಯ್ಪಾಂಡ. ಇತ್ತೆ ಒಂದು ಗೀ ರೋಸ್ಟ್ ಆಯಿನೆರ್ದಾದ್ ಯಾನ್ ಕೂಡ ಒಂತೆ ಗೀ ಆ್ಯಡ್ ಮಂತೊಂದುಲ್ಲೆ ಫೈನಲ್ ಟಚ್.
ಒಂತೆ ಸಾರು ಸಾರು ನಿಕ್ಲೆಗ್ ಇಷ್ಟ ಆಂಡ ಉಂದೇ ಮಸಾಲ ದೀವೊಲಿ. ಎಂಕೊಂತೆ ಡ್ರೈ ಬೋಡಾಯಿನೆಡ್ದಾದ್ ಯಾನ್ ನನಲ ಒಂತೆ ಫ್ರೈ ಮಂತುದು ಡ್ರೈ ರೋಸ್ಟ್ ಮನ್ಪೆ. ತುಲೆ ಒಂಜಿ ಐನ್ ನಿಮಿಷ ದೀಯರ್ ಪಂದಾಂಡ ನಮ್ಮ ಮಸಾಲ ಡ್ರೈ ಆದ್ ಪ್ರಾನ್ಸ್ ಶೋಕೈಟ್ ರೋಸ್ಟ್ ಆಪುಂಡು. ನಮ್ಮ ಗ್ರೀನ್ ಘೀ ರೋಸ್ಟ್ ಮಸಾಲ ಇತ್ತೆ ರೆಡಿ ಆತಂಡ್. ಉಂದೆನ್ ನಿಕ್ಲೆಗ್ ರೈಸ್ಗ್ ಚಪಾತಿಗ್ ಸೈಡ್ ಡಿಶ್ ಆದ್ ತಿನೊಲಿ. ಯಾನ್ ಮೂಲು ರೈಸ್ ತೊಟ್ಟು ಟ್ರೈ ಮಂತೊಂದುಲ್ಲೆ. ನಿಕುಲ ಈ ಡಿಶ್ನ್ ಟ್ರೈ ಮನ್ಪುಲೆ. ಇಷ್ಟ ಆಂಡ್ ಪಂದಾಂಡ ಕಮೆಂಟ್ ಬಾಕ್ಸ್ ಪ್ಲೀಸ್ ಎಂಕ್ ಪನ್ಲೆ. ಯಾನ್ ಎನ್ನ ಹಬ್ಬಿಗ್ ನಿಕ್ಲ್ನ ಕಮೆಂಟ್ ಪನ್ಪೆ. ಓಕೆ, ಅಂಚನೆ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮನ್ಪುಲೆ.